ವೀಕ್ಷಕರೇ ನಮಸ್ಕಾರ. ನೀವು ಯಾವಾಗಲಾದರೂ ಕನಸಿನಲ್ಲಿ ಉಂಗುರ ಕಂಡಿದ್ದೀರಾ? ಅದು ಚಿನ್ನದ ಉಂಗುರವಾಗಿರಬಹುದು ಅಥವಾ ಬೆಳ್ಳಿಯದ್ದೇ ಆಗಿರಬಹುದು, ಇಲ್ಲವೇ ವಜ್ರದ ಉಂಗುರವಾಗಿರಬಹುದು. ಇಂತಹ ಕನಸುಗಳು ಬಂದಾಗ ಮನಸ್ಸಿನಲ್ಲಿ ಒಂದು ಕುತೂಹಲ ಹುಟ್ಟುತ್ತದೆ. ಇದು ಶುಭವೇ ಅಥವಾ ಅಶುಭವೇ? ನಮ್ಮ ಮನಸ್ಸಿನ ಒಂದು ಸಂದೇಶವೇ? ಇಂದಿನ ವಿಡಿಯೋದಲ್ಲಿ ನಾವು ಕನಸಿನಲ್ಲಿ ಉಂಗುರ ಕಾಣುವುದು ಏನನ್ನು ಹೇಳುತ್ತದೆ ಎಂಬುದನ್ನು ಸ್ವಪ್ನಶಾಸ್ತ್ರ, ಧಾರ್ಮಿಕ, ವೈಜ್ಞಾನಿಕ ಮತ್ತು ಸಾಮಾಜಿಕ ದೃಷ್ಟಿಕೋನದಿಂದ ಸಂಪೂರ್ಣವಾಗಿ ತಿಳಿಯೋಣ. ಉಂಗುರದ ಪ್ರಾತಿನಿಧ್ಯ. ಉಂಗುರ ಎಂದರೆ ಕೇವಲ ಆಭರಣವಲ್ಲ, ಅದು ಬಾಂಧವ್ಯ, ಬದ್ಧತೆ ಮತ್ತು ಶಕ್ತಿಯ ಪ್ರತೀಕ. ಮದುವೆ ಉಂಗುರ ಎಂದರೆ ಜೀವನ ಪೂರ್ತಿ ಜೊತೆಗಿರುವ ಪ್ರತಿಜ್ಞೆ. ಜ್ಯೋತಿಷ್ಯದಲ್ಲಿ ಉಂಗುರಗಳಲ್ಲಿ ಧರಿಸುವ ರತ್ನಗಳು ಗ್ರಹಗಳ ಶಕ್ತಿಯನ್ನು ತೋರಿಸುತ್ತದೆ. ಧಾರ್ಮಿಕವಾಗಿ ಉಂಗುರವನ್ನು ಶುಭದ ಚಿಹ್ನೆ ಎಂದುಕೊಳ್ಳುತ್ತಾರೆ. ಚಿನ್ನದ ಉಂಗುರದ ಕನಸು. ಯಾರಾದರೂ ಚಿನ್ನದ ಉಂಗುರ ಕನಸಿನಲ್ಲಿ ನೋಡಿದರೆ ಅದು ಶುಭ ಲಕ್ಷಣ, ಧನಲಾಭ, ಮದುವೆಯ ಸಾಧ್ಯತೆ ಅಥವಾ ಪ್ರತಿಷ್ಠೆ ಹೆಚ್ಚಾಗುವುದು. ಒಮ್ಮೆ ಒಬ್ಬ ಮಹಿಳೆ ಹೇಳುತ್ತಾಳೆ, ನಾನು ಮದುವೆಯಾಗುವ ಮೊದಲೇ ಕನಸಿನಲ್ಲಿ ಚಿನ್ನದ ಉಂಗುರವನ್ನು ಕಂಡಿದ್ದೆ. ಕೆಲ ದಿನಗಳಲ್ಲೇ ಮದುವೆ ನಿಶ್ಚಯವಾಯಿತು. ಬೆಳ್ಳಿಯ ಉಂಗುರದ ಕನಸು. ಬೆಳ್ಳಿ ಎಂದರೆ ಶಾಂತಿ ಮತ್ತು ಪವಿತ್ರತೆ. ಬೆಳ್ಳಿಯ ಉಂಗುರ ಕಾಣುವುದು ಮನಸ್ಸಿಗೆ ಶಾಂತಿಯಾಗಿದೆ. ಹೊಸ ಆಧ್ಯಾತ್ಮಿಕ ಮಾರ್ಗ, ದೇವರ ಕೃಪೆ ದೊರಕುವುದು. ಇದು ಸಾಮಾನ್ಯವಾಗಿ ಆಧ್ಯಾತ್ಮಿಕ ಆಸಕ್ತಿ ಇರುವವರಿಗೆ ಬರುತ್ತದೆ. ವಜ್ರ ಅಥವಾ ಅಮೂಲ್ಯ ಕಲ್ಲಿನ ಉಂಗುರ. ವಜ್ರ ಎಂದರೆ ಪ್ರತಿಷ್ಠೆ, ಶಕ್ತಿ, ಯಶಸ್ಸು. ಇಂತಹ ಕನಸು ಅಧಿಕಾರ, ಸ್ಥಾನ, ಉದ್ಯೋಗದಲ್ಲಿ ಏರಿಕೆ ಅಥವಾ ಹೊಸ ಅವಕಾಶವನ್ನು ಸೂಚಿಸುತ್ತದೆ. ಆದರೆ ಕೆಲವೊಮ್ಮೆ ಅಹಂಕಾರ ಹೆಚ್ಚಾಗುವುದರ ಸೂಚನೆಯೂ ಆಗಿರಬಹುದು. ಉಂಗುರ ಕಳೆದುಕೊಳ್ಳುವ ಕನಸು. ಇದು ತುಂಬಾ ಸಾಮಾನ್ಯ. ಸಂಬಂಧದಲ್ಲಿ ಗೊಂದಲ, ಒಂದು ಪ್ರಿಯ ವ್ಯಕ್ತಿಯನ್ನು ಕಳೆದುಕೊಳ್ಳುವ ಭಯ ಅಥವಾ ನಮ್ಮ ಕೈಯಲ್ಲಿರುವ ಅವಕಾಶ ಕೈತಪ್ಪುವುದು. ಇದು ಎಚ್ಚರಿಕೆಯ ಕನಸು. ಎಚ್ಚರದಿಂದಿರಿ, ನಿಮ್ಮ ಜೀವನದಲ್ಲಿ ಒಂದು ಮುಖ್ಯ ವಿಷಯವನ್ನು ಕಳೆದುಕೊಳ್ಳಬೇಡಿ ಎಂಬ ಸಂದೇಶವೂ ಆಗಿರಬಹುದು. ಯಾರಾದರೂ ಉಂಗುರ ಕೊಟ್ಟರೆ, ಕನಸಿನಲ್ಲಿ ಯಾರಾದರೂ ನಿಮಗೆ ಉಂಗುರ ಕೊಟ್ಟರೆ ಅದು ಹೊಸ ಬಾಂಧವ್ಯದ ಆರಂಭ, ಪ್ರೇಮ ಸಂಬಂಧ, ಸ್ನೇಹ ಬಲವಾಗುವುದು, ಇಲ್ಲವೇ ಮದುವೆಯ ಸೂಚನೆ. ಉಂಗುರ ಮುರಿಯುವ ಕನಸು. ಉಂಗುರ ಮುರಿದ ಕನಸು ಸಾಮಾನ್ಯವಾಗಿ ಅನಾನುಕೂಲಕರ. ಸಂಬಂಧದಲ್ಲಿ ಬಿರುಕು, ಒಪ್ಪಂದ ಮುರಿಯುವುದು ಅಥವಾ ಒಬ್ಬರ ಮೇಲಿನ ನಂಬಿಕೆ ಕಳೆದುಕೊಳ್ಳುವುದು. ಉಂಗುರ ಬೆರಳಲ್ಲಿ ಸರಿಯಾಗದ ಕನಸು. ಉಂಗುರ ತುಂಬಾ ಚಿಕ್ಕದಾಗಿದ್ದರೆ ಅದು ಹೊಣೆಗಾರಿಕೆ ಒತ್ತಡ. ಉಂಗುರ ಸಡಿಲವಾಗಿ ಬಿದ್ದರೆ ಅದು ಸಂಬಂಧದಲ್ಲಿ ಭದ್ರತೆಯ ಕೊರತೆಯಾಗಿದೆ. ಅನೇಕ ಉಂಗುರಗಳ ಕನಸು. ಬಹಳ ಉಂಗುರಗಳು ಕಂಡರೆ ಹಲವು ಅವಕಾಶಗಳು, ಆದರೆ ಯಾವುದನ್ನು ಆರಿಸಿಕೊಳ್ಳಬೇಕೆಂಬ ಗೊಂದಲ. ಇದು ನಮ್ಮ ಜೀವನದ ಆಯ್ಕೆಗಳನ್ನು ಪ್ರತಿಬಿಂಬಿಸುತ್ತದೆ. ಧಾರ್ಮಿಕ ದೃಷ್ಟಿಕೋನ.
ಉಂಗುರವನ್ನು ಮಂಗಳದ ಚಿಹ್ನೆ ಎಂದುಕೊಳ್ಳುತ್ತಾರೆ. ಹಿಂದೂ ಧರ್ಮದಲ್ಲಿ ಉಂಗುರವು ದೇವರ ಆಶೀರ್ವಾದದ ಸಂಕೇತವಾಗಿದೆ. ಬೆಳ್ಳಿಯ ಉಂಗುರವನ್ನು ಪವಿತ್ರವೆಂದು ನೋಡುತ್ತಾರೆ. ಮದುವೆಯ ಉಂಗುರವು ಬದ್ಧತೆಯ ಪ್ರತೀಕವಾಗಿದೆ. ಜ್ಯೋತಿಷ್ಯದ ದೃಷ್ಟಿಕೋನ. ಜ್ಯೋತಿಷ್ಯದ ಪ್ರಕಾರ ನೀಲಿ ವಜ್ರ ಉಂಗುರ ಶನಿಗ್ರಹ, ಮಂಜಿಷ್ಟ ರತ್ನ ಉಂಗುರ ಸೂರ್ಯ, ಮುತ್ತು ಉಂಗುರ ಚಂದ್ರ. ಹೀಗಾಗಿ ಕನಸಿನಲ್ಲಿ ಇಂತಹ ಉಂಗುರ ಕಾಣುವುದು ಆ ಗ್ರಹದ ಪ್ರಭಾವ ಹೆಚ್ಚಾಗುವುದರ ಸೂಚನೆಯಾಗಿದೆ. ವೈಜ್ಞಾನಿಕವಾಗಿ ಸೈಕಲಾಜಿಕಲ್ ಪ್ರಕಾರ ಉಂಗುರದ ಕನಸು ನಮ್ಮ ಅಂತರಂಗದ ಬಯಕೆ. ಮದುವೆ ಬಯಸುವವರು ಉಂಗುರ ಕನಸು ಹೆಚ್ಚಾಗಿ ಕಾಣುತ್ತಾರೆ. ಸಂಬಂಧದಲ್ಲಿ ಇನ್ಸೆಕ್ಯೂರಿಟಿ ಇರುವವರು ಉಂಗುರ ಕಳೆದುಕೊಳ್ಳುವ ಕನಸು ಕಾಣುತ್ತಾರೆ. ಹೊಣೆಗಾರಿಕೆಗೆ ಹೆದರುವವರು ಉಂಗುರ ತುಂಬಾ ಚಿಕ್ಕ ಇರುವ ಕನಸು ಕಾಣಬಹುದು. ಸಾಮಾಜಿಕ ದೃಷ್ಟಿಯಿಂದ ಸಮಾಜದಲ್ಲಿ ಉಂಗುರ ಬಾಂಧವ್ಯ. ಹೀಗಾಗಿ ಉಂಗುರ ಕನಸು ಎಂದರೆ ನಮ್ಮ ಸಂಬಂಧಗಳು, ನಂಬಿಕೆ, ಬಾಂಧವ್ಯಗಳ ಪ್ರತಿಬಿಂಬವಾಗಿದೆ. ಸಾಂಸ್ಕೃತಿಕ ಕಥೆಗಳು. ಹಳೆಯ ಪೌರಾಣಿಕ ಕಥೆಗಳಲ್ಲಿ ಉಂಗುರಕ್ಕೆ ವಿಶೇಷ ಸ್ಥಾನವಿದೆ. ಮಹಾಭಾರತದಲ್ಲಿ ಅರ್ಜುನನಿಗೆ ಉಂಗುರ ದಾನ ಮಾಡಿದ ಕಥೆಯೂ ಇದೆ. ಅರೇಬಿಯನ್ ನೈಟ್ಸ್ ಕಥೆಗಳಲ್ಲಿ ಮಾಯಾ ಉಂಗುರ. ಇವು ಎಲ್ಲವೂ ಉಂಗುರ ಎಂದರೆ ಎಷ್ಟು ಶಕ್ತಿ ಎಂಬುದನ್ನು ತೋರಿಸುತ್ತದೆ. ಪ್ರತೀಕಾತ್ಮಕ ಅರ್ಥ. ಉಂಗುರ ಎಂದರೆ ವೃತ್ತಾಕಾರದ ಆಕೃತಿ, ಅದು ಅನಂತತೆಯ ಪ್ರತೀಕ. ಅದಕ್ಕಾಗಿ ಉಂಗುರದ ಕನಸು ಎಂದರೆ ಸಂಬಂಧ ಎಂದಿಗೂ ಮುರಿಯದಂತೆ ಬಯಸುವ ಮನಸ್ಸಾಗಿದೆ. ನಿಜ ಜೀವನದ ಉದಾಹರಣೆ. ಒಬ್ಬ ಯುವಕ ಹೇಳಿದನು, ನನಗೆ ಮೂರು ಬಾರಿ ಉಂಗುರ ಕಳೆದುಕೊಳ್ಳುವ ಕನಸು ಬಂತು. ಕೆಲ ದಿನಗಳಲ್ಲಿ ನನ್ನ ಗೆಳತಿ ನನ್ನ ಜೊತೆ ಮಾತನಾಡುವುದನ್ನು ನಿಲ್ಲಿಸಿದಳು. ಇದು ಕನಸುಗಳ ಪ್ರಿಡಿಕ್ಟಿವ್ ಶಕ್ತಿಯನ್ನು ತೋರಿಸುತ್ತದೆ. ಮಹಿಳೆ ಮತ್ತು ಪುರುಷರಿಗೆ ವ್ಯತ್ಯಾಸ. ಮಹಿಳೆಯರು ಉಂಗುರ ಕನಸು ಕಂಡರೆ ಸಾಮಾನ್ಯವಾಗಿ ಮದುವೆ, ಸಂಬಂಧ, ಆಭರಣದ ಬಯಕೆಯಾಗಿದೆ. ಪುರುಷರು ಕಂಡರೆ ಹೊಣೆಗಾರಿಕೆ, ಬದ್ಧತೆ ಅಥವಾ ವೃತ್ತಿ ಜೀವನದ ಬದಲಾವಣೆಯಾಗಿದೆ. ಜೀವನಕ್ಕೆ ಸಂದೇಶ. ಕನಸು ಕೇವಲ ಭವಿಷ್ಯ ಹೇಳುವುದಲ್ಲ, ಅದು ನಮ್ಮ ಮನಸ್ಸಿನ ಸಂದೇಶ. ಉಂಗುರ ಕನಸು ಬಂದರೆ ನಿಮ್ಮ ಬಾಂಧವ್ಯ, ಹೊಣೆಗಾರಿಕೆ ಮತ್ತು ಅವಕಾಶಗಳನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ ಎಂಬುದನ್ನು ನೆನಪಿಸುತ್ತದೆ. ಕೊನೆಯದಾಗಿ, ಕನಸಿನಲ್ಲಿ ಉಂಗುರ ಕಾಣುವುದು ಶುಭವಾಗಲಿ ಅಥವಾ ಅಶುಭವೇ ಆಗಿರಲಿ, ಅದು ನಮಗೆ ಒಂದು ಪಾಠ ಕಲಿಸಲು ಬರುತ್ತದೆ. ಸಂಬಂಧಗಳಲ್ಲಿ ನಂಬಿಕೆ ಬೆಳೆಸಿಕೊಳ್ಳಿ, ಹೊಣೆಗಾರಿಕೆಯನ್ನು ಸ್ವೀಕರಿಸಿ ಮತ್ತು ನಿಮ್ಮ ಜೀವನದ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳಿ. ನೀವು ಕನಸಿನಲ್ಲಿ ಯಾವ ರೀತಿಯ ಉಂಗುರ ಕಂಡಿದ್ದೀರಿ? ಚಿನ್ನದ್ದ ಅಥವಾ ಬೆಳ್ಳಿಯದ್ದ ಅಥವಾ ಕಳೆದು ಹೋದ ಉಂಗುರವ? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ಲೋಕ್ ಡೈರೀಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.